Audio Jungle.
ವಿಡಿಯೋ ಮೂಲಕ ಹೆಣ್ಣು ಮಕ್ಕಳ ಮಾನಮರ್ಯಾದೆ ಹಾಳು ಮಾಡುತ್ತಿರುವ ವಕೀಲ ಜಿ ದೇವರಾಜೇಗೌಡರನ್ನು ಬಂಧಿಸಿ ಎಸ್ಐಟಿ ತಂಡ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕೆಂದು ಕಾಂಗ್ರೆಸ್ ಪಕ್ಷದ ಮುಖಂಡ ಎಚ್ ಕೆ ಮಹೇಶ್ ಆಗ್ರಹಿಸಿದ್ದಾರೆ.
ಬಹಳ ದೊಡ್ಡದಾದಂಥ ಒಂದು ಲೈಂಗಿಕ ಕಿರುಕುಳ ಆರೋಪ.
ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆ ಸಮಯದಲ್ಲಿ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಜಿಲ್ಲೆಯ ಜನರು ತಲೆತಗ್ಗಿಸುವಂತೆ ಮಾಡಿದೆ. ಸರ್ಕಾರದ ಆದೇಶದಂತೆ ಎಸ್ಐಟಿ ತಂಡ ರಚನೆಯಾಗಿ ತನಿಖೆ ಪ್ರಗತಿಯಲ್ಲಿದೆ. ಈ ನಡುವೆ ದೌರ್ಜನ್ಯ ಎಸಗಿರುವ ವ್ಯಕ್ತಿ ದೇಶವನ್ನು ಬಿಟ್ಟು ಈಗಾಗಲೇ ಪರಾರಿಯಾಗಿದ್ದಾರೆ. ಕೂಡಲೇ ವಾಪಸ್ ಕರೆಯಿಸಬೇಕೆಂದು ಒತ್ತಾಯಿಸಿ ನಾವುಗಳೆಲ್ಲ ಪ್ರತಿಭಟನೆ ಕೂಡ ಮಾಡಲಾಗಿದ್ದು, ಎಸ್ಐಟಿ ಮೂಲಕ ತನಿಖೆಗೆ ಒಳಪಡಿಸಲಾಗಿದ್ದರೂ ಅದರ ಮಧ್ಯೆ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಯಾವುದೇ ಹಸ್ತಕ್ಷೇಪ ಮಾಡದೆ ಇರುವವರ ಮೇಲೆ ಪದೇ ಪದೇ ಸೆಲ್ಫಿ ವಿಡಿಯೋ ಮಾಡಿಕೊಂಡು ಯಾರು ಲೈಂಗಿಕ ದೌರ್ಜನ್ಯ ಎಸಗಿರುವ ಪ್ರಜ್ವಲ್ ಅವರೇ ಮಾಡಿರುವುದು, ಅದನ್ನು ರಿಲೀಸ್ ಮಾಡಿಕೊಂಡಿರುವವರು ಅವರೇ. ಆದರೆ ಕಳೆದ ಒಂದು ದಿನಗಳ ಹಿಂದೆ ಬಿಜೆಪಿ ಮುಖಂಡರಾದ ದೇವರಾಜೇಗೌಡ ಅವರು ಒಂದು ಹೇಳಿಕೆ ಬಿಡುಗಡೆ ಮಾಡಿದ್ದು, ಡಿಕೆ ಶಿವಕುಮಾರ್ ಇದಕ್ಕೆ ರೂವಾರಿಗಳು, ಪೆನ್ಡ್ರೈವ್ ಇಟ್ಟುಕೊಂಡಿದ್ದಾರೆ ಎಂದಿದ್ದಾರೆ. ವಕೀಲ ದೇವರಾಜೇಗೌಡ ಎಂಬುವವರು ಬ್ಲಾಕ್ ಮೇಲ್ ಮನುಷ್ಯ ಅನಿಸುತ್ತದೆ. ಆರು ತಿಂಗಳ ಹಿಂದೆ ಹೇಳಿಕೆ ನೀಡಿ ನನ್ನ ಬಳಿ ವಿಡಿಯೋ ಇದ್ದು ಎನ್ಆರ್ ವೃತ್ತದಲ್ಲಿ ಸ್ಕ್ರೀನ್ ಹಾಕಿ ತೋರಿಸುವುದಾಗಿ ಹೇಳಿದ್ದರು. ಪದೇ ಪದೇ ದೇವರಾಜೇಗೌಡರು ಮತ್ತು ರೇವಣ್ಣ ಕುಟುಂಬದ ಮೇಲೆ ಹೀನಾಯವಾಗಿ ಬೈಯುತ್ತಿದ್ದ ವ್ಯಕ್ತಿ ಎಂದು ದೂರಿದರು. ಏನೂ ಗೊತ್ತಿಲ್ಲದ ಡಿಕೆ ಶಿವಕುಮಾರ್ ಇತರರ ಮೇಲೆ ಆರೋಪ ಮಾಡುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಪರಾಜಿತ ಅಭ್ಯರ್ಥಿ ಹೌದಲ್ವಾ?
ಹ್ಮ್
ಮತ್ತೆ ಅವ್ರು ನಿರಂತರವಾಗಿ ಐದಾರು ವರ್ಷದಿಂದ ಅವ್ರ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ.
ಹ್ಮ್
ಆವಾಗಲೇ ಬಿಡ್ಬೋದಿತ್ತಲ್ಲ.
ನಾನು ಹೇಳ್ತಾ ಇರೋದು.
ಅಲ್ಲ, ಅವ್ರ ಎಲೆಕ್ಷನ್.